ನಮಸ್ಕಾರ ಕರ್ನಾಟಕ ಸೊ ಏನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರದೇ ಅವ್ರದೇ ಆದ ಒಂದು ಕೊಡುಗೆ ಇದೆ ದೇಶ ಕಂಡ ಮಹಾನ್ ನಾಯಕರು ಅವರ ಒಂದು ಟ್ರಸ್ಟ್ ವತಿಯಿಂದ ಇವತ್ತು ಮೂರು ಪುಸ್ತಕ ಲೋಕಾರ್ಪಣೆ ಆಗ್ತಾ ಇದೆ ಇದೇ ಮೂವತ್ತನೇ ತಾರೀಕಂದು ಸೊ ಶನಿವಾರ ಸೊ ನಮ್ಮ ಟೌನ್ ಹಾಲಲ್ಲಿ ಸೊ ಸರ್ ಇದ್ದಾರೆ ಅಧ್ಯಕ್ಷರು ಸರ್ ಮಾತಾಡಿ ಹೇಳಿ ಸರ್ ಇವತ್ತು ಮೂರು ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡ್ತಾ ಇದೀವಿ ಅದು ಚೆಟ್ಟಿ ಟೌನ್ ಹಾಲಲ್ಲಿ ಮೂವತ್ತನೇ ತಾರೀಖು ಶನಿವಾರ ದಿವಸ ಸಂಜೆ ಮೂರು ಮೂವತ್ತಕ್ಕೆ ಅದಕ್ಕೆ ನಮ್ಮ ರಾಜ್ಯದ ಗಣ್ಯರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರು ಸಹ ಆಗಮಿಸ್ತಾ ಇದ್ದಾರೆ ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಹ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ಮತ್ತು ಸುಮಂತ್ರ ಬೋಸ್ ಅಂತೇಳಿ ಕಲ್ಕತ್ತಾದಿಂದ ಬರ್ತಾ ಇದ್ದಾರೆ ಅವರು ನೇತಾಜಿ ಸುಭಾಷ್ ಚಂದ್ರ ಅವರ ಅಣ್ಣ ಶರತ್ ಚಂದ್ರ ಅವರ ಮೊಮ್ಮಗ ಅವರು ಕೂಡ ಸುಮಂತ್ರ ಬೋಸ್ ಅವರು ಈ ಕಾರ್ಯಕ್ರಮಕ್ಕೆ ಕಲ್ಕತ್ತಾದಿಂದ ಆಗಮಿಸ್ತಾ ಇದ್ದಾರೆ ಮತ್ತು ನಮ್ಮ ರಾಜ್ಯದ ಗೃಹ ಸಚಿವರಾದಂಥ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಮತ್ತು ಮಹದೇವಪ್ಪನವರು ಈ ರಾಜ್ಯದ ಮಂತ್ರಿಗಳಾದಂಥ ಮಹದೇವಪ್ಪನವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪುಸ್ತಕದ ಬಿಡುಗಡೆಯ ಒಂದು ಸಾಕ್ಷಿ ಆಗಬೇಕು ಅಂತೇಳಿ ನಾನೆಲ್ಲ ನನ್ನ ಸಹೋದರರಲ್ಲಿ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ ಸರ್ ಏನು ಇನ್ಸ್ಪಿರೇಷನ್ ಆಯ್ತು ಸರ್ ಈ ಮೂರು ಪುಸ್ತಕಗಳು ಈ ಮೂರು ಪುಸ್ತಕಗಳು ಅಂತಂದರೆ ನಮಗೆ ಇವತ್ತೊಂದು ದಿವಸ ನಾವು ಬ್ರಿಟಿಷರ ಗುಲಾಮರಾಗಿದ್ವಿ ಭಾಳಷ್ಟು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳಿದ್ರು ಆ ಬ್ರಿಟಿಷರನ್ನು ದೇಶ ಬಿಟ್ಟು ಓಡಿಸ್ಬೇಕು ಅಂತೇಳಿ ಮಹಾಪಾತ್ರ ವಹಿಸಿದಂತಹ ಗಣ್ಯ ವ್ಯಕ್ತಿ ಅಪ್ರತಿಮ ದೇಶಪ್ರೇಮಿ ಅಂತಂದರೆ ಸುಭಾಷ್ ಚಂದ್ರ ಬೋಸ್ ಅವರು ಒಬ್ರು ಹಲವಾರು ಜನ ಇರ್ಬೋದು ಅದರಲ್ಲೇ ಭಾಳ ಮುಖ್ಯವಾದ ಘಟಕದಲ್ಲಿ ಬರುವಂಥವರು ಅಂತಂದರೆ ಮಹಾತ್ಮ ಗಾಂಧೀಜಿಯವರು ಸುಭಾಷ್ ಚಂದ್ರ ಬೋಸ್ರವರು ಆದರೆ ಬ್ರಿಟಿಷ್ ಭಯ ಬಿದ್ದಿದ್ದು ಸುಭಾಷ್ ಚಂದ್ರ ಬೋಸ್ ಯಾಕೆ ಅಂತಂದ್ರೆ ಅವರು ಬಂದೂಕನ್ನ ಬಂದೂಕಿನಿಂದಲೇ ಎದುರಿಸಬೇಕು ಶತ್ರುವಿನ ಶತ್ರು ಮಿತ್ರ ಅಂತ ಹೇಳಿದಂಥವರು ಸುಭಾಷ್ ಚಂದ್ರ ಬೋಸ್ರವರು ಆ ಒಂದು ದೃಷ್ಟಿಯಿಂದ ಇವತ್ತು ಏನು ನಮ್ಮ ದೇಶ ಹೇಗಿರಬೇಕು ಅವರ ಪ್ರೇರಣೆ ಏನಿತ್ತು ಅವರು ಯಾವ ಥರ ನಮ್ಮ ದೇಶ ಇರಬೇಕು ಅಂತ ಅವರಿಗೆ ಪ್ರೇರಣೆ ಇತ್ತು ಆ ಒಂದು ಅವರ ಆದರ್ಶಗಳನ್ನು ಜನತೆಗೆ ಮತ್ತು ಯುವಕರಿಗೆ ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕು ಅನ್ನೋವಂಥ ಕಾರಣದಿಂದ ಈ ಪುಸ್ತಕಗಳನ್ನು ವಿದ್ಯಾರ್ಥಿಗಳು ಮತ್ತು ಏನು ಯೂತ್ಸ್ ತಗೊಂಡು ಓದಬೇಕು ಓದಿ ನಮ್ಮ ದೇಶಕ್ಕೆ ಸ್ವತಂತ್ರ ಹೇಗೆ ಬಂತು ಗುಲಾಮಗಿರಿಯಿಂದ ನಾವು ಹೇಗೆ ಬಚಾವಾದ್ವಿ ಮತ್ತು ಮುಂದೆ ಹೇಗೆ ಈ ದೇಶನ ಉಳಿಸ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಈ ಪುಸ್ತಕಗಳನ್ನು ನಾವು ಮಾಡಿದ್ದೇವೆ ಸರ್ ಪ್ರೊಫೆಸರ್ ಕೆ ಇ ರಾಧಾಕೃಷ್ಣ ಹೇಳಿ ಈ ಪುಸ್ತಕಗಳನ್ನು ಬರೆದಿದ್ದಾರೆ ನಮ್ಮ ಶೇಖರ್ ರೆಡ್ಡಿ ಅವರು ಸನ್ಸ್ಟಾರ್ ಪಬ್ಲಿಷರ್ಸ್ ಅದರ ಮಾಲೀಕರು ಅವರು ಭಾಳ ನೀಟಾಗಿ ಈ ಪುಸ್ತಕಗಳನ್ನು ನಮಗೆ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ಸಹ ನಾನು ಕೃತಜ್ಞತೆ ರಾಧಾಕೃಷ್ಣ ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ ಈ ಒಂದು ಮಾಧ್ಯಮದಲ್ಲಿ ಪ್ರಸಾರ ಮಾಡುವಂತಹ ನಿಮಗೂ ಸಹ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಶಾಲಾ ಕಾಲೇಜುಗಳಿಗೆ ಗ್ರಂಥಾಲಯಗಳಿಗೆ ಮುಖ್ಯವಾಗಿ ಎಲ್ಲ ಕಡೆಗೂ ಈ ಪುಸ್ತಕಗಳನ್ನು ಇಡಬೇಕು ಮತ್ತೆ ಈ ಪುಸ್ತಕಗಳು ಎಲ್ಲ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಸಿಗಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ ಥ್ಯಾಂಕ್ ಯು ಸೊ ವಿಶೇಷವಾಗಿ ಏನಪ್ಪಾ ಅಂದ್ರೆ ದೇಶಕ್ಕೆ ತಮ್ಮದೇ ಆದ ಚಾಪು ಮೂಡಿಸಿದಂತ ಹಲವಾರು ನಾಯಕರುಗಳನ್ನ ಸ್ಮರಿಸುವ ಮುಖಾಂತರ ಸುಭಾಷ್ ಚಂದ್ರ ಬೋಸ್ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ತಮ್ಮದೇ ಆದ ಒಂದು ಚಾಪು ಮೂಡಿಸಿ ಹಲವಾರು ಒಂದು ವಿಶೇಷ ವಿಭಿನ್ನ ವೈಶಿಷ್ಟ್ಯಗಳಿಂದ ಕೂಡಿದಂತಹ ಮಹಾನ್ ನಾಯಕ ಅಂತಾನೆ ಹೇಳ್ಬೋದು ಅವರ ಕುರಿತಾಗಿ ಒಂದು ಅಪೂರ್ವ ಆತ್ಮಕಥೆ ಭಾರತದ ಹೋರಾಟ ಅಸಾಮಾನ್ಯ ದಿನಚರಿ ಈ ಮೂರು ಪುಸ್ತಕಗಳು ಲೋಕಾರ್ಪಣೆಗೊಳ್ತಾ ಇದೆ ಆಲ್ಮೋಸ್ಟ್ ಎಲ್ಲಾ ಕಡೆನೂ ಇಂದ ಹಿಡಿದು ಎಲ್ಲ ಗ್ರಂಥಾಲಯ ಸರ ಇಡಿದಂಗೆ ಎಲ್ಲಾ ಕಡೆನೂ ಸಿಗುತ್ತೆ ಹೆಂಗ್ ರ್ಸ್ ಅವರ ಪುಸ್ತಕಗಳನ್ನ ಓದಿ ಅವರಲ್ಲಿರುವಂತಹ ಒಂದು ಮಾರ್ಗದರ್ಶನ ಅವ್ರು ಕೊಟ್ಟಿರುವಂತ ಕೊಡುಗೆಗಳನ್ನ ಸ್ಮರಿಸಿಕೊಂಡು ಅವ್ರ ಅವರಲ್ಲಿರುವಂತಹ ನಾಯಕತ್ವ ಗುಣಗಳನ್ನ ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಮತ್ತೆ ಒಂದು ಮಾದರಿ ಆಗ್ಬೇಕು ಅನ್ನೋ ಒಂದು ವಿಶೇಷವಾಗಿ ಈ ಒಂದು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಎಲ್ಲರೂ ಎಲ್ಲ ಆಲ್ಮೋಸ್ಟ್ ಏಳು ಕೋಟಿ ಕನ್ನಡಿಗರು ಇದರ ಸದುಪಯೋಗ ಪಡಿಸ್ಕೋಬೇಕು ವಿಶೇಷವಾಗಿ ಯಂಗ್ಸ್ಟರ್ಸ್ ಯೂತ್ಸ್ ಯುವಕರು ಎಚ್ಚೆದ್ಗೋಬೇಕು ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಲ್ಲ ಹೇಳಿದಾರೆ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಇವರೆಲ್ಲರ ಮಾರ್ಗದರ್ಶನ ಮಾರ್ಗದರ್ಶನ ಸ್ಫೂರ್ತಿದಾಯಕ ಇದಾಗಿತ್ತು ಇವತ್ತಿನ ವಿಶೇಷ ವರದಿ ನಮಸ್ತೆ ಮಕ್ಕಳ ಹೈಯರ್ ಎಜುಕೇಶನ್ ಮಗಳ ಮದುವೆ ಕನಸಿನ ಸ್ವಂತ ಮನೆ ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನ್ ಅಲ್ಲಿ ಇದ್ದೀರಾ ಇರೋ ಚಿನ್ನ ಹಣ ಬಿಟ್ರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು ಮಾರ್ಬಿಡೋಣ ಅಂದ್ರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ ಟೆನ್ಷನ್ ಬಿಡಿ ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಇದು ನಮ್ಮೆಲ್ಲರ ಕಂಪನಿ